ಶರಣಾಗತ ವರಭೂಮಿ ಜಾತ ಶರಣೆಂಬ ಸಾಕ್ಷ ಆ ಶರಣೆಂಬ ಸಾಕ್ಷ ಸುಮ್ಮ ಪೂಜಿತ ಕಮಲ ವಿಲಾಸಕರ ಸದಾ ಸುಶೀಲ ಶ್ರೀಲೋಲ ಪರಿಪಾಲಿಸೋ ದೇವ ಕಮಲ ವಿಲಾಸಕರ. ಆ ಆಹಾ, ಈ ಸಭೆಯನ್ನು ನೋಡಿದರೆ ಕ್ಷೀರ ತುಂಬಿದ ಸಾಗರದಂತೆಯೂ ವೇದ ತುಂಬಿದ ಭಂಡಾರದಂತೆಯೂ ಅಮೃತವನ್ನು ಕೊಡುವ ಕಲ್ಪವೃಕ್ಷದಂತೆ ರಾರಾಜಿಸುತ್ತಿರುವ ಈ ಸಭಿಕರನ್ನು ನಾನು ಹೇಗೆ ಆನಂದಪಡಿಸಲಿ? ಓಹೋ, ತಿಳಿಯಿತು. ಈ ದಿನ ರಾತ್ರಿ ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಬೇಕಲ್ಲವೇ? ಮಹಾಜನರೇ, ಮಾತೃಶ್ರೀಯವರೇ, ಶ್ರೀ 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 ಬಸವೇಶ್ವರ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಲದ ನಾವು ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ನಮ್ಮ ಕಲಾ ವರ್ಗದವರಲ್ಲಿ ರಾಗ, ಸ್ವರ, ವ್ಯಂಜನ ಯಾವುದೇ ತಪ್ಪು ನೆಪ್ಪು ಕಂಡಾಗಿಯೂ ಹಂಸಕ್ಷೀರನೇ ಆದಂತೆ, ಅಂದರೆ ಹಂಸೆಯು ನೀರನ್ನು ಬೇರ್ಪಡಿಸಿ ಹಾಲನ್ನು ಹೇಗೆ ಸೇವಿಸುವುದೋ ಅದೇ ರೀತಿ ಈ ನಮ್ಮ ಕಲಾ ವರ್ಗದವರನ್ನು ಮನ್ನಿಸಿ ಕಾಪಾಡಬೇಕೆಂದು ಕರಮುಗಿದು ಬೇಡಿಕೊಳ್ಳುವೆನು. ಜೈ ಹಿಂದ್. ವಿಜಯಂಬಿಕೆ ವಿಮಲಾತ್ಮಕೆ ವಿಜಯಂಬಿಕೆ ಆ ವಿಜಯಂಬಿಕೆ ವಿಮಲಾತ್ಮಕೆ ವಿಜಯಂಬಿಕೆ ಆ ಆಜ ವಂದಿಪೆ ಅಮರೇಂದ್ರ ನೋತೆ ಆಜ ವಂದಿಪೆ ಅಮರೇಂದ್ರ ನೋತೆ ನಿಜ ಪಾರಿಜಾತ ಲೋಕ ಪೂಜಿತೆ ನಿಜ ಪಾರಿಜಾತ ಲೋಕ ಪೂಜಿತೆ ವಿಜಯಂಬಿಕೆ ವಿಮಲಾತ್ಮಕೆಯ ವಿಜಯಂಬಿಕೆ ಆ ದ್ರಾಕ್ಷಾಯಣಿ ಕಮಲವಾಹಿನಿ ದ್ರಾಕ್ಷಾಯಣಿ ಕಮಲವಾಹಿನಿ ಕಮಲಾಕ್ಷನಾದಿ ಕಮರೂಪಿಣಿ ಕಮಲಾಸನಾದಿ ಕಮರೂಪಿಣಿ ವಿಜಯಂಬಿಕೆ ವಿಮಲಾತ್ಮಕೆಯೇ ವಿಜಯಂಬಿಕೆ. ಆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶರಣೋ ಶರಣಯ್ಯ ಶರಣೋ ಶರಣಯ್ಯ ಕಲಿಪುರುಷ ನಿನಗೆ ನಾನರಿಯೇ ನಿನ್ನ ಮಾಯೆ ದೇವಾ, ನಾನರಿಯೇ ನಿನ್ನ ಮಾಯೆ. ನಾರಾಯಣ ನಾರಾಯಣ. ಶರಣೋ ಶರಣಯ್ಯ ಶರಣೋ ಶರಣಯ್ಯ ಕಲಿಪುರುಷ ನಿನಗೆ ನಾನರಿಯೇ ನಿನ್ನ ಮಾಯೆ ದೇವಾ, ನಾನರಿಯೇ ನಿನ್ನ ಮಾಯೆ. ನಾರಾಯಣ ನಾರಾಯಣ. ಸಂಪಿಗೆ ಹೂ ನಂಗೆ ಗುಂಪಾಯ್ತು ನಿನ್ನ ಬರುಸೆ. ನಾರಾಯಣ ನಾರಾಯಣ. ಸಂಪಿಗೆ ಹೂ ನಂಗೆ ಗುಂಪಾಯ್ತು ನಿನ್ನ ಬರುಸೆ, ಸಂಪತ್ತುಗಾರ ಮಾಯ್ಕಾರ ಶನಿದೇವ, ಸಂಪತ್ತುಗಾರ ಮಾಯ್ಕಾರ ಶನಿದೇವ, ನಾನರಿಯೇ ನಿನ್ನ ಮಾಯೆ ದೇವ, ನಾನರಿಯೇ ನಿನ್ನ ಮಾಯೆ. ನಾರಾಯಣ ನಾರಾಯಣ. ಸೋ ಶರಣಯ್ಯ ಶರಣೋ ಶರಣಯ್ಯ ಕಲಿಪುರುಷ ನಿನಗೆ ನಾನರಿಯೇ ನಿನ್ನ ಮಾಯೆ ದೇವ, ನಾನರಿಯೇ ನಿನ್ನ ಮಾಯೆ. ನಾರಾಯಣ ನಾರಾಯಣ. ನೆನೆದೊರ ಮನದಲ್ಲಿ ತರಮರದಡಿಯಲ್ಲಿ. ನಾರಾಯಣ ನಾರಾಯಣ. ನೆನೆದೊರ ಮನದಲ್ಲಿ ತರಮರದಡಿಯಲ್ಲಿ ಒಡೆದು ಮೂಡಿರುವಂತ ಮಾಯ್ಕಾರ ಶನಿದೇವ, ಒಡೆದು ಮೂಡಿರುವಂತ ಮಾಯ್ಕಾರ ಶನಿದೇವ, ನಾನರಿಯೇ ನಿನ್ನ ಮಾಯೆ ದೇವ, ನಾನರಿಯೇ ನಿನ್ನ ಮಾಯೆ. ಶರಣೋ ಶರಣಯ್ಯ ಶರಣೋ ಶರಣಯ್ಯ ಕಲಿಪುರುಷ ನಿನಗೆ ನಾನರಿಯೇ ನಿನ್ನ ಮಾಯೆ ದೇವ ನಾನರಿಯೇ ನಿನ್ನ ಮಾಯೆ, ದೇವ ನಾನರಿಯೇ ನಿನ್ನ ಮಾಯೆ. ನಾರಾಯಣ ನಾರಾಯಣ. ಹಾ ಹಾ, ಪರಮಾತ್ಮನ ಲೀಲೆಯು ಅತಿ ಅದ್ಭುತವಾದದ್ದು. ಅದು ಹೇಗೆಂದರೆ, ಛಾಯಾದೇವಿಯ ಗರ್ಭದಲ್ಲಿ ಮಗುವಾಗಿ ಶನಿರಾಜನು ಜನಿಸಿದನು. ಇತ್ತ ಛಾಯಾದೇವಿಯು ತನ್ನ ಪತಿಯಾದ ಸೂರ್ಯದೇವನಿಗೆ ಲಿಖಿತವನ್ನು ಬರೆದುಕೊಟ್ಟು ಕಳಿಸಿದಳು. ಲಿಖಿತವನ್ನು ನೋಡಿದ ಸೂರ್ಯದೇವನು ಗಂಡು ಮಗುವೆಂಬ ಪುತ್ರವಾತ್ಸಲ್ಯದಿಂದ ಏಳು ಅಶ್ವಗಳ ರಥಾರೂಢನಾಗಿ ಅರುಣನೆಂಬ ಸಾರಥಿಯನ್ನು ಕರೆದುಕೊಂಡು ನಡುರಾತ್ರಿಗೆ ಸರಿಯಾಗಿ ಬಂದನು. ನಾರಾಯಣ ನಾರಾಯಣ. ಇತ್ತ ಛಾಯಾದೇವಿಯು ತೊಟ್ಟಲಿದ್ದ ಮಗುವಾದ ಶನಿರಾಜನನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡಳು. ಸೂರ್ಯದೇವನು ಬಂದು ನೋಡಿದ ತಕ್ಷಣವೇ, ಛೇ, ಇದೇನಿದು, ನಮ್ಮ ವಂಶದಲ್ಲಿ ಕಪ್ಪು ಮಗು ಜನಿಸಿರುವುದಲ್ಲ ಎಂದು ಕೋಪದ್ರಿಕನಾದಾಗ ಮಗುವಾದ ಶನಿರಾಜನ ದೃಷ್ಟಿಯು ತನ್ನ ತಂದೆಯ ಮೇಲೆ ಬಿದ್ದಿತು. ನಾರಾಯಣ ನಾರಾಯಣ. ಸೂರ್ಯದೇವನಿಗೆ ಕುಷ್ಠರೋಗವು ಪ್ರಾಪ್ತಿಯಾಯಿತು. ಏಳು ಅಶ್ವಗಳ ಕಣ್ಣು ಸಹ ಹಿಂಗೆ ಹೋದವು. ಅರುಣನೆಂಬ ಸಾರಥಿಗೆ ಕೈ ಕಾಲುಗಳು ಸಹ ಹೆಳವಾದವು. ಇತ್ತ ಛಾಯಾದೇವಿಯು ತನ್ನ ಪತಿಯಾದ ಸೂರ್ಯದೇವನಿಗೆ ಕುಷ್ಠರೋಗವು ಪ್ರಾಪ್ತಿಯಾಗಿತ್ತಲ್ಲ ಎಂದು ದುಃಖಿಸುತ್ತಿರುವಾಗ ತಾಯಿಯ ಕಂಬನಿಯನ್ನು ನೋಡಿದ ಶನಿರಾಜನು ಎಡಗಡೆಯಿಂದ ಬಲಕ್ಕೆ ಹೊರಳಿದನು. ನಾರಾಯಣ ನಾರಾಯಣ. ಸೂರ್ಯದೇವನಿಗೆ ಕುಷ್ಠರೋಗವು ನಿವಾರಣೆಯಾಯಿತು. ಏಳು ಅಶ್ವಗಳ ಕಣ್ಣು ಸಹ ಮರಳಿ ಬಂದವು. ಅರುಣನೆಂಬ ಸಾರಥಿಗೆ ಕೈ ಕಾಲುಗಳು ಸಹ ಬಂದವು. ಆ ಪರಮಾತ್ಮ ಬಾಲ್ಯದಲ್ಲಿಯೇ ಈ ವಿಚಿತ್ರ ಪುರುಷನ ಮಹಿಮೆಯನ್ನು ನೋಡಿದರೆ ಮುಂದೆ ಹರಿ ಹರ ಬ್ರಹ್ಮಾದಿಗಳನ್ನು ಬಿಡತಕ್ಕವನಲ್ಲ. ಈ ವಿಚಾರವನ್ನು ಪರಶಿವನಿಗೆ ತಿಳಿಸಲು ನಾನೀಗಲೇ ಕೈಲಾಸಕ್ಕೆ ಹೋಗೋಣ. ನಾರಾಯಣ ನಾರಾಯಣ. ನಟವರ ಗಂಗಾಧರ ಉಮಾಶಂಕರ ಶ್ರೀಲೀಲಾ ವಿನೋದ ವಿಹಾರ ನಟವರ ಗಂಗಾಧರ. ನಾರಾಯಣ ನಾರಾಯಣ. ನಟವರ ಗಂಗಾಧರ ಉಮಾಶಂಕರ ಶ್ರೀಲೀಲಾ ವಿನೋದ ವಿಹಾರ ನಟವರ ಗಂಗಾಧರ. ನಾರಾಯಣ ನಾರಾಯಣ. ನೀನೆ ಕಲಿಯಲ್ಲಿ ರಣರಂಗವಾಗೆ. ನಾರಾಯಣ ನಾರಾಯಣ. ನೀನೆ ಕಲಿಯಲ್ಲಿ ರಣರಂಗವಾಗೆ ಜನರೇ ಕಾಯಾಗೆ. ಆ ನಟವರ ಗಂಗಾಧರ ಉಮಾ ಶಂಕರ ತ್ರಿಲೀಲ ವಿನೋದ ವಿಹಾರ ನಟವರ ಗಂಗಾಧರ. ನಾರಾಯಣ ನಾರಾಯಣ
ಶಂಕರ ಶುಭಕರ ಶಶಿಧರ ಪೊರೆ ಗಂಗಾಧರ ಪರಶಿವ ಪರಮದಯಾಕರ. ಶಂಕರ ವಕರ ಶಶಿಧರ ಪೊರೆ ಗಂಗಾಧರ ಪರಶಿವ ಪರಮದಯಾಕರ. ನಿರುಪಮಶೀಲ ಈಶ್ವರ ಶಂಭೋ ಶಂಭೋ ಶಂಭೋ. ನಿರುಪಮಶೀಲ ಈಶ್ವರ ಶಂಭೋ ಅಬ ಶುಭ ವೈಭವ ಅಬ ಶುಭ ವೈಭವ ಅವರಿಸು ದೇವ. ಶಂಕರ ಶುಭಕರ ಶಶಿಧರ ಪೊರೆ ಗಂಗಾಧರ ಪರಶಿವ ಪರಮದಯಾಕರ. ಅರಗಿಣಿ ಜಾತ ಈಶ್ವರ ಶಂಭೋ ಶಂಭೋ ಶಂಭೋ. ಅರಗಿಣಿ ಜಾತ ಈಶ್ವರ ಶಂಭೋ ಅಬ ಶುಭ ವೈಭವ ಅಬ ಶುಭ ವೈಭವ ಅವರಿಸು ದೇವ. ಶಂಕರ ಶುಭಕರ ಶಶಿಧರ ಪೊರೆ ಗಂಗಾಧರ ಪರಶಿವ ಪರಮದಯಾಕರ. ಮಂಜುನಾಥ ಸದ್ಗುರು ಸದಾ ನಮ್ಮನ್ನು ಕಾಪಾಡು ಕಾಪಾಡು.
ಮಂಜುನಾಥ ಸದ್ಗುರು ಸದಾ ನಮ್ಮನ್ನು ಕಾಪಾಡು ಕಾಪಾಡು.
ನಿಜ ಭಕ್ತರೇ, ನಿಮಗೆ ಮಂಗಳವಾಗಲಿ. ಮೇಲೆ ಕೇಳಿ. ನಿಜ ಭಕ್ತರೇ,
ದೇವದೇವನೇ
ದೇವದೇವನೇ,
ನಮ್ಮ ಕೈಲಾಸವು ಇಷ್ಟೊಂದು ಪ್ರಕಾಶಮಾನವಾಗಿ ಹೊಳೆಯುತ್ತಿರಲು ಕಾರಣವೇನು?
ದೇವದೇವನೇ, ನಾರದ ಮಹಾತ್ಮರು ಆಗಮಿಸುತ್ತಿರುವರು.
ದೇವದೇವನೇ, ನಾರದ ಮಹಾತ್ಮರು ಆಗಮಿಸುತ್ತಿದ್ದರು.
ಏನು, ನಾರದರು ಬರುತ್ತಿರುವರೆ? ಬರಲಿ, ಬಹಳ ಸಂತೋಷ.
ನಾರಾಯಣ ನಾರಾಯಣ. ಶಿವನಾಮ ಭವಶರಣ. ನಾರಾಯಣ ನಾರಾಯಣ.
ಶಿವನಾಮ ಭವ ಶರಣ ಭವ ಶರಣ ಶಿವ ತವ ಶರಣ. ನಾರಾಯಣ ನಾರಾಯಣ. ಶಿವ ಶರಣ ಶಿವ ತವ ಶರಣ ಶಿವನಾಮ ಭವ ಶರಣ. ನಾರಾಯಣ ನಾರಾಯಣ. ಕೈಲಾಸ ಗಣನಾಥ ಗಂಗಾಧರ ಪಾರ್ವತಿ ಪರಮೇಶ ಗೌರೀವರ. ಪಾರ್ವತಿ ಪರಮೇಶ ಗೌರೀವರ ಓಂಕಾರ ರೂಪೇಶ ಶಶಿಶೇಖರ. ಓಂಕಾರ ರೂಪೇಶ ಶಶಿಶೇಖರ ಶಿವನಾಮ ಭವ ಶರಣ ಭವ ಶರಣ ಭವ ಶರಣ. ನಾರಾಯಣ ನಾರಾಯಣ. ಜಗತ್ ಮಾತಾ ಪಿತೃಗಳಾದ ಪಾರ್ವತಿ ಪರಮೇಶ್ವರಿಗೆ ನಮೋ ನಮಃ.
ನಾರದ, ನಿನಗೆ ಮಂಗಳವಾಗಲಿ. ನಾರದ.
ಪ್ರಭುವೇ.
ಮೂರು ಲೋಕವನ್ನು ತೇರೆಪ ನಾರದ ಮುನಿಯೇ. ನಾರದ.
ಪ್ರಭುವೇ.
ಮೂರು ಲೋಕವನ್ನು ತೇರೆಪ ನಾರದ ಮುನಿಯೇ. ಯಾವ ಯಾವ ಲೋಕದೊಳಗೆ, ಯಾವ ಯಾವ ಲೋಕದೊಳಗೆ ಏನು ವಾರ್ತೆಯೋ, ಮೂರು ಲೋಕವನ್ನು ತೆರೆಪ ನಾರದ ಮುನಿಯೇ. ನಾರದ.
ಪ್ರಭುವೇ.
ನೀ ತ್ರಿಲೋಕ ಸಂಚಾರಿ, ಯಾವ ಯಾವ ಲೋಕದೊಳಗೆ ಏನೇನು ವರ್ತಮಾನ ಇರೋದನ್ನು ಅದನ್ನು ತಿಳಿಸು.
ಪ್ರಭುವೇ, ವಿಳೆ ಮೊದಲಾದ ಎಂಟು ಮಂದಿ ಅಷ್ಟದಿಕ್ಪಾಲಕರು, ಆದಿತ್ಯಾದಿ ನವಗ್ರಹಗಳು ಪ್ರಭುವಿನ ಆಜ್ಞೆಯಂತೆ ಸದಾ ತಮ್ಮ ಕಾರ್ಯದಲ್ಲಿ ನಿರತರಾಗಿರುವರು. ಅವರಲ್ಲಿಯೂ ಕೂಡ ಸೂರ್ಯದೇವನ ಮಗನಾದ ಶನಿರಾಜನು ಚೆಪ್ಪನ್ನ ಐವತ್ತಾರು ದೇಶದ ಪ್ರಜೆಗಳಿಗೆ ಶುಭ ಶುಭ ಫಲಗಳನ್ನು ಕೊಡುತ್ತಾ ಬಹಳ ವೈಭವದಿಂದ ಮೆರೆಯುತ್ತನು ಪರಮಾತ್ಮ.
ನಾರದ, ಯಥಾ ಪಿತೃ ತಥಾ ಸುತ ಎಂಬಂತೆ ಸೌರ್ಯ ತಂದೆಯಾದ ಆದಿತ್ಯನಿಗಿಂತಲೂ ಮೀರಿದವನೇ. ಅದು ಅಲ್ಲದೆ ಗ್ರಹಗಳಿಗೆ ರಾಜನೆನಿಸಿರುವ ಸೂರ್ಯನಿಗಿಂತ ಆತನ ಮಗ ಶನಿರಾಜನು ಬಹಳ ಪರಾಕ್ರಮಶಾಲಿಯೇ? ನಾರದ, ಏನು ಹೇಳಿದೆ?
ಪ್ರಭುವೇ, ಹಾಗಲ್ಲವು. ಒಳ್ಳೆಯ ಫಲಗಳನ್ನು ಕೊಡುವುದರಲ್ಲಿ ಆ ಶನಿ ಪರಮಾತ್ಮನೇ ದೊಡ್ಡವನೆಂದು ನಾನು ಘಂಟಾಘೋಷವಾಗಿ ಹೇಳಬಲ್ಲನು ಪರಮಾತ್ಮ.
ನಾರದ, ಬಿಡು ಬಿಡು, ನೀನಾಡುತ್ತಿರುವ ಮಾತುಗಳನ್ನು ಪ್ರತ್ಯಕ್ಷವಾಗಿ ನೋಡುವ ತನಕ ನಿನ್ನ ಮಾತನ್ನು ಒಪ್ಪತಕ್ಕನಲ್ಲ.
ಪ್ರಭುವೇ, ಹಾಗಾದರೆ ಆ ಶನಿ ಪರಮಾತ್ಮನು ತನ್ನ ಮಹಿಮೆಯನ್ನು ತೋರುವುದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಕಾಲವು ವಿಳಂಬವಾಯಿತು. ತಮ್ಮ ಅನುಜ್ಞೆ ಆದರೆ ನಾ ಇನ್ನು ಹೋಗಿ ಬರುವನು ಪರಮಾತ್ಮ.
ನಾರದ, ನಿನಗೆ ಮಂಗಳವಾಗಲಿ, ಹೋಗಿ ಬಾ.
ಆ ಪರಮಾತ್ಮನನೇ ಪರ ಕರುಣಾ ಮಾಧವ ಮುರವೈರೇ. ಆ ಪರಮಾತ್ಮನನೇ ಪರ ಕರುಣಾ ಮಾಧವ ಮುರವೈರೇ. ನಂದಕುಮಾರ ನಮಣಿಕ ಚೋರ, ನಂದಕುಮಾರ ನಮಣಿಕ ಚೋರ, ಬಂಧನ ಬಿಡಿಸ ಮುಕುಂದ ಮುರಾರೆ, ಬಂಧನ ಬಿಡಿಸ ಮುಕುಂದ ಮುರಾರೆ, ಮಾಧವ ಮುರವೈರೇ. ಆ ಪರಮಾತ್ಮನನೇ ಪರ ಕರುಣ ಮಾಧವ ಮುರವೈರೇ. ನಾರಾಯಣ ನಾರಾಯಣ. ಗೋಪಿ ಜನಾಬಲ ಗೋಕುಲ ಲೀಲಾ, ಗೋಪಿ ಜನಾಬಲ ಗೋಕುಲ ಲೀಲಾ, ಬಂಧನ ಬಿಡಿಸ ಮುಕುಂದ ಮುರಾರೆ, ಬಂಧನ ಬಿಡಿಸ ಮುಕುಂದ ಮುರಾರೆ, ಮಾಧವ ಮುರವೈರೇ. ಆ ಪರಮಾತ್ಮನನೇ ಪರಕರುಣ ಮಾಧವ ಮುರವೈರೇ. ನಾರಾಯಣ ನಾರಾಯಣ.
ಪಾರ್ವತಿ ಪರಮೇಶ್ವರರಿಗೆ ನಮೋ ನಮ.
ಶನಿರಾಜ, ನಿನಗೆ ಮಂಗಳವಾಗಲಿ, ಮೇಲೆ ಕೇಳು. ಶನಿರಾಜ, ಕ್ಷೇಮವೇ?
ಗಂಗಾಧರ, ಗಂಗಾಧರ. ಚಂದ್ರಚೂಡ ಶಿವ ಶಂಕರನೇ ಪಾರ್ವತಿ ರಮಣ ನಿಮಗೆ ನಮೋ. ಚಂದ್ರಚೂಡ ಶಿವ ಶಂಕರನೇ ಪಾರ್ವತಿ ರಮಣ ನಿಮಗೆ ನಮೋ.
ನಂದಿ ವಾಹನ ನೀಲಕಂಠೇಶ್ವರ, ನಂದಿ ವಾಹನ ನೀಲಕಂಠೇಶ್ವರ, ನಂದಿ ವಾಹನ ನೀಲಕಂಠೇಶ್ವರ, ವಂದಿಪೆ ನಾ ನಿಮ್ಮ ಚಂದದಿಂದ ಮುನ್ನ, ವಂದಿಪೆ ನಾ ನಿಮ್ಮ ಚಂದದಿಂದ ಮುನ್ನ, ಚಂದ್ರಚೂಡ ಶಿವ ಶಂಕರನೇ ಪಾರ್ವತಿ ರಮಣ ನಿಮಗೆ ನಮೋ. ಗಂಗಾಧರ
ಶನಿರಾಜ,
ಬೇಡುವೆ ಪಾದವ ನೀಡು ನಿದಯವನು, ಬೇಡುವೆ ಪಾದವ ನೀಡು ನಿದಯವನು, ಬೇಡುವೆ ಪಾದವ ನೀಡು ನಿದಯವನು, ಮಡುವೆ ಪದವನ್ನು ರೂಢಿಯೊಳಗೆ ನಾನು, ಮಡುವೆ ಪದವನ್ನು ರೂಢಿಯೊಳಗೆ ನಾನು, ಚಂದ್ರಚೂಡ ಶಿವ ಶಂಕರನೇ ಪಾರ್ವತಿ ರಮಣ ನಿಮಗೆ ನಮೋ. ಗಂಗಾಧರ, ನನ್ನ ಕ್ಷೇಮವಾಗಿರಲಿ.
ಶನಿರಾಜ,
ತಮ್ಮ ಸತ್ಯವನ್ನು, ತಮ್ಮ ಕೀರ್ತಿಯನ್ನು ಈ ಸತಲಚರ ಮೂರು ಲೋಕದಲ್ಲಿ ಹೊಗಳುತ್ತಿರುವರ ನಿಜವೇ ಗಂಗಾಧರ?
ನಿಜ ಶನಿರಾಜ, ನಿಜ.
ಗಂಗಾಧರ, ನಿಮ್ಮ ಕಂದನಾದ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು.
ಶನಿರಾಜ, ಗಿರುಜ ಪ್ರೇಮ ಭಾಗ್ಯದೆ, ಗಿರುಜ ಪ್ರೇಮ ಭಾಗ್ಯದೆ, ಮೆರವೆ ಎನ್ನಯ ಬಳಿಗೆ ಬರಲು, ಮೆರವೆ ಎನ್ನಯ ಬಳಿಗೆ ಬರಲು ಗಿರುಜ ಪ್ರೇಮ ಭಾಗ್ಯದೆ. ಶನಿರಾಜ,
ಗಂಗಾಧರ,
ದರೆಯ ಪಾಲ ನಾನಾದೆ, ಇಳೆಯ ಪಾಲ ನೀನಾದೆ.
ದರೆಯ ಪಾಲ ನಾನಾದೆ, ಇಳೆಯ ಪಾಲ ನೀನಾದೆ, ಈ ಗಿರುಜ ರಮಣನಲ್ಲಿಗೆ, ಈ ಗಿರುಜ ರಮಣನಲ್ಲಿಗೆ ಬಂದ ಪರಿಯ ಪೇಳೋನೆ ಶನಿರಾಜನೇ, ಬಂದ ಪರಿಯ ಪೇಳೋನೆ. ಶನಿರಾಜ, ಶನಿರಾಜ, ಈ ಗಿರಿಜ ಸಮೇತನಾದ ನನ್ನಲ್ಲಿ ಬಂದ ಸಮಾಚಾರವೇನು?
ಗಂಗಾಧರ, ಗಂಗಾಧರ, ಪರ್ವತಕ್ಕೆ ಸಮಾನವಾದ ಕಾರ್ಯ ಯಾವುದೂ ಇಲ್ಲ ಗಂಗಾಧರ.
ಮತ್ಯಾವ ಕಾರ್ಯ ಇರುವುದು? ಮತ್ಯ
ಗಂಗಾಧರ, ನಾನು ನಿಮ್ಮ ರಾಶಿಗೆ ಬರಬೇಕೆಂದು ನನಗೆ ವರವನ್ನು ದಯಪಾಲಿಸಿ.
ಏನು ಏನು ನೀನು ನನ್ನ ರಾಶಿಗೆ ಬರಬೇಕೆಂದಿರುವಯ?
ಗಂಗಾಧರ, ಬರಬೇಕೆಂದಿರುವೆನು, ನನಗೆ ವರವನ್ನು ದಯಪಾಲಿಸಿ.
ಶನಿರಾಜ, ಖಂಡಿತವಾಗಿಯೂ ನನ್ನ ರಾಶಿಗೆ ಬರಲೇಬೇಕೆ?
ಗಂಗಾಧರ, ಖಂಡಿತವಾಗಿ ಬರಲೇಬೇಕು.
ಶನಿರಾಜ, ನೀನು ನನ್ನ ರಾಶಿಗೆ ಬರುವುದಾದರೆ ನಾಳೆ ಏಳು ಗಂಟೆಗೆ ಸರಿಯಾಗಿ ನನ್ನ ರಾಶಿಗೆ ಬರುವಂತನಾಗು.
ಅಪ್ಪಣೆ ಗಂಗಾಧರ. ನಾನೇ ತನ್ನೇನು ಬಲ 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 ಬಲ, ನಾನೇ ತನ್ನೇನು ಬಲ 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 ಹರಿಸಂಪನ ಒಲವಿತ ವರದಳು, ಬಲ ಹರಿಸಂಪನ ಒಲವಿತ ವರದಳು, ಅಸಾಧಿ ಹೋಗುವೆ ಅಸಾಧಿ ಹೋಗುವೆ ಚಲುವೆಕು ಎಂದಳು. ಬಲ ಬಲ ನಾನೇ ತನ್ನೇನು ಬಲ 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 ಬಲ. ಆಹೋ ಪರಶಿವನು ನಾಳೆ ಏಳು ಗಂಟೆಗೆ ತಮ್ಮ ರಾಶಿಗೆ ಬರುವಂತೆ ನನಗೆ ವರವನ್ನು ಕೊಟ್ಟಿರುವನು. ಏರಲಿ ಏರಲಿ, ಪರಶಿವನ ರಾಶಿಗೆ ಹೋಗಲು ನನಗೀಗ ಒಳ್ಳೆಯ ಸಮಯ. ನಾನೀಗಲೇ ಹೋಗುವೆನು. ಜೈ ಗಣಮಾಯ.
ಸಕಲ ಜನಗಳಿಗೂ ಸೃಷ್ಟಿ ಲಯ ತಿರೋಧಾನಗಳೆಂಬ ಆ ಶನಿ ರಾಜನು ತಮಗಿಂತಲೂ ದೊಡ್ಡವನೇ ತಮಗಿಂತಲೂ ದೊಡ್ಡವನೆಂದು ತಿಳು ಬಗೆ ಹೇಗೆ?
ದೇವ ದೇವದೇವನೇ, ವಿಕ್ರಮಪತನ ಹೇಳುತ್ತಿರೋ ಮಾತು ನಿಜ ನಿಜ.
ನಿಜ ಭಕ್ತರೇ, ನೀವು ಆಡುತ್ತಿರುವ ಮಾತುಗಳಿಗೆ ಯಥಾಪ್ರಕಾರವಾಗಿ ಉತ್ತರ ಕೊಡಬಲ್ಲೆ. ಆದರೆ ಈಗ ಸಮಯವಲ್ಲ. ಆ ಶನಿರಾಜನು ನನ್ನ ರಾಶಿಗೆ ಬರುವ ವೇಳೆಯಾಯಿತು. ವಿಕ್ರಮಭದ್ರನೇ, ನೀನು ಕಲಿಯಲ್ಲಿ ಉಜ್ಜಯಿನಿ ಅರಸನಾಗಿ ಜನಿಸು.
ದೇವದೇವನೇ, ಅಪ್ಪಣೆ.
ಸಾರಮನೆ, ಈತನ ಮಂತ್ರಿಯಾಗಿ ಜನಿಸು.
ದೇವದೇವನೇ, ಅಪ್ಪಣೆ.
ನೀವಿವರುಗಳು ರಾಜಮಂತ್ರಿಯಾಗಿ ಮೆರೆಯುತ್ತಿರುವ ಕಾಲದಲ್ಲಿ ಆ ಶನಿರಾಜನು ಬಂದು ನಿಮ್ಮನ್ನು ಪ್ರಕಾಶಿಸುವನು. ಆಗ ಗೊತ್ತ ಆಗ ತಿಳಿಯುವುದು ಆತನ ಮಹಿಮೆಯು.
ತಮ್ಮ ಅಪ್ಪಣೆ ಅಂತಾಗಬಹುದು.
ತಮ್ಮ ಅಪ್ಪಣೆ ಯಾವುದು?
ನಿಜ ಭಕ್ತರೇ, ನಿಮಗೆ ಮಂಗಳವಾಗಲೇ, ಹೋಗಿ ಬನ್ನಿ. ಗಿರಿಜ, ಗಿರಿಜಾ, ಶನಿರಾಜನಿಗೆ ನಾಳೆ ಏಳು ಗಂಟೆಗೆ ನನ್ನ ರಾಶಿಗೆ ಬರುವಂತೆ ವರವನ್ನು ಕೊಟ್ಟಿರುವನು.
ಪ್ರಾಣೇಶ್ವರ,
ಆತನು ಬರುವಷ್ಟರಲ್ಲಿ ಈ ಕೈಲಾಸ ಪರ್ವತದ ಕಲ್ಲು ಗವಿ ಒಳಗೆ ಲಿಂಗವಾಗಿ ಅವತಿಕೊಳ್ಳುವನು. ಗಿರಿಜಾ, ಸ್ವಲ್ಪ ಮರೆಯಾಗುವಯ್ಯ?
ಪ್ರಾಣೇಶ್ವರ, ಬೇಡ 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 ಪ್ರಿಯನೇ, ಬೇಡಿಕೊಂಬುವೇನು ನಾನು. ಬೇಡ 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 ಪ್ರಿಯನೇ, ಬೇಡಿಕೊಂಬುವೇನು ನಾನು. ಪ್ರಾಣೇಶ್ವರ,
ಗಿರಿಜಾ,
ಮಡದಿಯ ಮಾತ ಮೀರಿ. ಪ್ರಾಣೇಶ್ವರ,
ಗಿರಿಜಾ,
ಮಡದಿಯ ಮಾತ ಮೀರಿ ಹೋಗುವುದು ತರವೆ ಸ್ವಾಮಿ, ಹೋಗುವುದು ತರವೆ ಸ್ವಾಮಿ. ಬೇಡ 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 ಪ್ರಿಯನೇ, ಬೇಡಿಕೊಂಬುವೇನು ನಾನು. ಪ್ರಾಣೇಶ್ವರ,
ಗಿರಿಜಾ,
ಪಂಥವೇಕ ಅಕಾಟ ನಿಮಗೆ ನಾವು ತಾಯ್ಸಲೇ ಸೊನೇವು. ಪಂಥವೇಕ ಅಕಾಟ ನಿಮಗೆ ನಾವು ತಾಯ್ಸಲೇ ಸೊನೇವು. ಮಡದಿಯ ಮಾತ ಮೀರಿ. ಪ್ರಾಣೇಶ್ವರ,
ಗಿರಿಜಾ,
ಮಡದಿಯ ಮಾತ ಮೀರಿ ಹೋಗೋದು ತರವೆ ಸ್ವಾಮಿ, ಹೋಗೋದು ತರವೆ ಸ್ವಾಮಿ. ಬೇಡ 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 ಪ್ರಿಯನೇ, ಬೇಡಿಕೊಂಬುವೇನು ನಾನು. ಕಾಂತ ಕಾಂತ ಕಾಂತ. ಸ್ವಾಮಿ, ಆ ಸೂರಮನಿಯಾದ ನಾರದಮಹಾತ್ಮರು ಬಂದು ಹೇಳೋದಕ್ಕೂ ತಾವು ಶನಿ ಮಹಾರಾಜರಿಗೆ ವರವನ್ನು ಕೊಟ್ಟಿದ್ದಾರಲ್ಲ, ನನ್ನ ಮನಸ್ಸಿನಲ್ಲಿ ವ್ಯಸನ ಉಂಟಾಗುತ್ತಿರೋದಲ್ಲ.
ಗಿರಿಜಾ, ಗಿರಿಜಾ, ಯಮಾಂಸಮೂತನಾದ ರವಿ ಶಶಿ ಅವರಿಗಿಂತಲೂ ಮೀರಿದವನೇ ಗಿರಿಜಾ. ಇದು ಏತರ ಮಾತು?
ಸ್ವಾಮಿ, ಪ್ರಾಣೇಶನೇ ಹೋಗಬೇಡವೋ ಬೇಡಿಕೊಂಬುವೆ.
ಪ್ರಾಣೇಶನೇ ಹೋಗಬೇಡವೋ ಬೇಡಿಕೊಂಬುವೆ, ಕಂತು ತಾಪವ ನಾನೆಂತೂ ಗೈಯಲಿ, ಕಂತು ತಾಪವ ನಾನೆಂತೂ ಗೈಯಲಿ, ಸದಾ ಮೂರ್ತಿಗೆ ಪ್ರಾಣೇಶನೇ ಸದಾ ಮೂರ್ತಿಗೆ ಪ್ರಾಣೇಶನೇ ಹೋಗಬೇಡವೋ ಬೇಡಿಕೊಂಬುವೆ. ಪ್ರಾಣೇಶ್ವರ, ಕೈಲಾಸವನ್ನು ಬಿಟ್ಟು ಹೋಗಬೇಡವೆಂದು ಕರ ಮುಗಿದು ಬೇಡವೇನು?
ಪಾರ್ವತಿ, ಚಿಂತೆಯೇತಕ್ಕೆ ಕಾಂತೆಯೇ, ಚಿಂತೆಯೇತಕ್ಕೆ ಕಾಂತೆಯೇ, ಏಕಾಂತೆ ಗುಣವಂತೆ ಚಿಂತೆಯೇತಕ್ಕೆ. ಪಾರ್ವತಿ,
ಪ್ರಾಣೇಶ್ವರ,
ಚಿಂತೆಯೇತಕ್ಕೆ ಕಾಂತೆಯೇ, ಏಕಾಂತೆ ಗುಣವಂತೆ ಚಿಂತೆಯೇತಕ್ಕೆ. ಶನಿಯ ಮಹಿಮೆಯನ್ನು ತಿಳಿಯಲೀಗ ನಾನು, ಶನಿಯ ಮಹಿಮೆಯನ್ನು ತಿಳಿಯಲೀಗ ನಾನು, ನಾರದಾನಿಗೆ ಆ ರೀತಿ ಪೇಳಿದೆ, ನಾರದಾನಿಗೆ ಆ ರೀತಿ ಪೇಳಿದೆ. ಚಿಂತೆಯೇತಕ್ಕೆ ಕಾಂತೆಯೇ, ಏಕಾಂತೆ ಗುಣವಂತೆ ಚಿಂತೆಯೇತಕ್ಕೆ. ಪಾರ್ವತಿ, ಆ ಶನಿರಾಜನಿಗೆ ನಾಳೆ ಏಳು ಗಂಟೆಗೆ ನನ್ನ ರಾಶಿಗೆ ಬರುವಂತೆ ವರವನ್ನು ಕೊಟ್ಟಿರುವೆನು.
ಸ್ವಾಮಿ,
ಆತನು ಬರುವಷ್ಟರಲ್ಲಿ ಆ ಶನಿರಾಜನು ನನ್ನ ರಾಶಿಗೆ ಬರುವ ವೇಳೆಯಾಯಿತು, ನೀ ನನ್ನ ತಡೆಯಬೇಡ. ಪಾರ್ವತಿ, ಸ್ವಲ್ಪ ಮರೆಯಾಗುವೆಯಾ?
ಸ್ವಾಮಿ, ತಮ್ಮ ಇಷ್ಟದಂತೆ ಆಗಬಹುದು. ನಾನಿನ್ನು ಹೋಗಿ ಬರಲ?
ಪಾರ್ವತಿ, ನಿನಗೆ ಮಂಗಳವಾಗಲಿ, ಹೋಗಿ ಬಾ.